ಇಲಿಗಳೆಲ್ಲ ಗಣೇಶ ಹಬ್ಬದಂದು ಒಂದೆಡೆ ಸೇರಿ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಸಂಘ ಸ್ಥಾಪಿಸಬೇಕು ಅನ್ನುವ ಉದ್ದೇಶದಿಂದ ಒಂದು ಹಿರಿಯ ಇಲಿಯು ಹೀಗೆ ಹೇಳಿತು. ವಿಘ್ನ ನಿವಾರಕನಾದ ಗಣಪತಿಗೆ ಪೂಜೆಯಲ್ಲಿ ಅಗ್ರಸ್ಥಾನವಿದೆ. ಅಂಥವನ ವಾಹನವಾದ ನಾವು ಸಾಮಾನ್ಯರಲ್ಲ. ಒಗ್ಗಟ್ಟಿಲ್ಲದೆ ನಮಗೆ ಒದ್ದಾಡುವ ಪ್ರಸಂಗ ಬಂದಿದೆ. ಬಲೆಗೆ ಬಿದ್ದ ಹುಲಿಯನ್ನೇ ಅದಕ್ಕೆ ಸುತ್ತಿರುವ ಬಲಿಯನ್ನು ಕಡಿದು ಅದನ್ನು ರಕ್ಷಿಸಿದ ಇತಿಹಾಸ ನಮಗಿದೆ. ಮಹಾಪರ್ವತವನ್ನೇ ಕೊರೆದು ಬಿಲ ಮಾಡಿ ಅದರಲ್ಲಿ ವಾಸಿಸುವ ಸಾಮರ್ಥ್ಯವೂ ನಮಗಿದೆ. ನಾವೇನು ಸಾಮಾನ್ಯರಲ್ಲ. ಆದ್ದರಿಂದ ನಾವು ನಮ್ಮ ಸಂಘ ಸ್ಥಾಪಿಸಿ ಯಾವುದಾದರೊಂದು ರಾಜಕೀಯ ಪಕ್ಷ ಸೇರಿ ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಿಕೊಳ್ಳೋಣ ಎಂದಿತು. ಎಲ್ಲ ಇಲಿಗಳು ಒಕ್ಕೊರಲಿನಿಂದ ಆಗಲಿ ಆಗಲಿ ಎಂದು ಕೈ ಎತ್ತಿದವು. ಮತ್ತೆ ಮಾತು ಮುಂದುವರಿಸಿ, ಯಾವ ಪಕ್ಷ ಸೇರೋಣ ಎಂದು ಕೇಳಲು ಮತ್ತೊಂದು ತರುಣ ಇಲಿ ವೇದಿಕೆಗೆ ಬಂದು, ಈಗ ನಮ್ಮ ಕಣ್ಣು ಮುಂದೆ ಬಲವಾದ ಪಕ್ಷಗಳೆಂದರೆ ಒಂದು ಬೆಕ್ಕಿನ ಪಕ್ಷ, ಇನ್ನೊಂದು ಹಾವಿನ ಪಕ್ಷ. ಎರಡರಲ್ಲಿ ನಾವು ಬೆಕ್ಕಿನ ಪಕ್ಷ ಸೇರೋಣ. ಯಾಕಂದರೆ ಕಡುವೈರಿ ಆದರೂ ಸಹಿತ ಅದರ ಪಕ್ಷಕ್ಕೆ ಬೆಂಬಲ ಕೊಡುವುದರಿಂದ ನಮಗೇನು ಮಾಡಲಾರದೆಂಬ ಭರವಸೆ ನನಗಿದೆ. ಇನ್ನೊಂದು ತರುಣ ಇಲಿ ವೇದಿಕೆಗೆ ಬಂದು, ನಿನ್ನ ಮಾತಿಗೆ ನನ್ನ ಒಪ್ಪಿಗೆಯಲ್ಲ, ಬಹಳವಾದರೆ ನಿನಗೇನು ಮಾಡಲಿಕ್ಕಿಲ್ಲ, ಉಳಿದ ನಮ್ಮನ್ನೆಲ್ಲ ಬಿಡುವುದು ಎಂಬ ಭರವಸೆ ನನಗಿಲ್ಲ. ನೀನು ಬೆಕ್ಕಿನ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಬಂದಂತೆ ತೋರುತ್ತದೆ ಎಂದು ಹೀಗೆ ಹೇಳಲು ಇನ್ನರ್ಧ ಇಲಿಗಳು ಹೌದೌದೆಂದು ನುಡಿದು, ಮತ್ತಾವ ಪಕ್ಷ ಸೇರಬೇಕು ನೀನೇ ಹೇಳು ಅಂದವು. ಆಗ ಅದು ನಾವು ಹಾವಿನ ಪಕ್ಷವನ್ನೇ ಸೇರೋಣವೆಂದು ಹೇಳಲು ಒಂದು ಗುಂಪು ಬೆಕ್ಕಿನ ಪಕ್ಷ ಸೇರಿತು, ಇನ್ನೊಂದು ಗುಂಪು ಹಾವಿನ ಪಕ್ಷ ಸೇರಿತು. ಪಾಪ ಬೆಕ್ಕು ಸಹಿತ ತನ್ನ ಪಕ್ಷದಲ್ಲಿರುವ ಇಲಿಗಳಿಗೆ ಅವುಗಳನ್ನು ತಿನ್ನದೆ ನಿಯತ್ತಿನಿಂದ ನಡೆದುಕೊಂಡಿತು. ಹಾವು ಕೂಡ ತನ್ನ ಪಕ್ಷದ ಇಲಿಗಳನ್ನು ನುಂಗದೆ ತನ್ನ ನಿಯತ್ತನ್ನು ಸಾಬೀತುಪಡಿಸಿತು. ಆದರೆ ಬೆಕ್ಕು ಮತ್ತು ಹಾವು ಎರಡೂ ಒಂದೆಡೆ ಸೇರಿ ಒಳ ಒಪ್ಪಂದ ಮಾಡಿಕೊಂಡಿದ್ದವು. ಏನೆಂದರೆ, ಬೆಕ್ಕು ಹಾವಿಗೆ ಹೇಳಿತು, ನನ್ನ ಪಕ್ಷದ ಇಲಿಗಳಿಗೆ ನಾನು ನಿಯತ್ತಿನಿಂದಲೇ ಇರುತ್ತೇನೆ, ನೀನು ನಿನ್ನ ಪಕ್ಷದ ಇಲಿಗಳಿಗೆ ನೀನು ನಿಯತ್ತಿನಿಂದಿರು. ಹಾವು ಕೇಳಿತು, ಹೀಗಾದರೆ ನಾವು ಬದುಕುವುದು ಹೇಗೆ? ಬೆಕ್ಕು ನಗುತ್ತ ಹೇಳಿತು, ನೀನು ನಮ್ಮ ಪಕ್ಷದ ಇಲಿಗಳನ್ನು ನುಂಗು, ನಾನು ನಿನ್ನನ್ನು ಬೈದಂತೆ ಮಾಡುವೆ. ನಾನು ನಿನ್ನ ಪಕ್ಷದ ಇಲಿಗಳನ್ನು ತಿನ್ನುತ್ತೇನೆ, ನೀನು ನನ್ನನ್ನೇ ಬೈದಂತೆ ಮಾಡು. ಈ ವಿಷಯ ಬಹಳ ಗುಟ್ಟಾಗಿರಲಿ, ಬಹಿರಂಗವಾಗಿ ಬಡಿದಾಡದಂತೆ ಮಾಡೋಣ, ಒಳಗೆ ಮಾತ್ರ ಒಂದಾಗಿರೋಣ. ಹೀಗಾಗಿ ಬೆಕ್ಕಿನ ಪಕ್ಷದ ಇಲಿಗಳನ್ನು ಹಾವು ನುಂಗಲು ಬೆಕ್ಕು ರೇಗಾಡುತ್ತಿತ್ತು. ಹಾವಿನ ಪಕ್ಷದ ಇಲಿಗಳನ್ನು ಬೆಕ್ಕು ತಿಂದಾಗ ಹಾವು ರೇಗಾಡುತ್ತಿತ್ತು. ಹಾವು ಮತ್ತು ಬೆಕ್ಕು ದಷ್ಟಪುಷ್ಟವಾಗಿ ಆರಾಮಾಗಿ ಬದುಕತೊಡಗಿದವು. ಎರಡು ಪಕ್ಷದ ಇಲಿಗಳು ಮಾತ್ರ ಬಡಿದಾಡುತ್ತಲೇ ಇದ್ದವು.
<laughs> ಎಂದು ನಮ್ಮ ದೇಶದಲ್ಲಿ ದಲಿತರು ಮತ್ತು ಹಿಂದುಳಿದವರ ಪಾಡು ಹೀಗೆ. ಯಾರಿಂದಲೂ ಇವರು ಎಂದಿಗೂ ಮುಂದೆ ಬರಲು ಸಾಧ್ಯವೇ ಇಲ್ಲ. ಯಾರೇ ಆಗಲಿ ತಮ್ಮ ಸ್ವಶಕ್ತಿಯಿಂದ ಮುಂದೆ ಬರಬೇಕೇ ವಿನಃ ಒಬ್ಬರನ್ನು ನಂಬಿದರೆ ಹಾವು ಮತ್ತು ಬೆಕ್ಕನ್ನು ನಂಬಿದ ಇಲಿಗಳ ಪರಿಸ್ಥಿತಿ ಅಂತಾಗ್ಬೋದು. ಹನ್ನೆರಡನೇ ಶತಮಾನದಲ್ಲಿ ದಲಿತರಿಗಾಗಿ ಬಸವಣ್ಣನವರು ಪಟ್ಟ ಶ್ರಮ ಅಷ್ಟಿಷ್ಟಲ್ಲ. ಒಂಬೈನೂರು ವರ್ಷ ಗತಿಸಿದರೂ ಅಂಬೇಡ್ಕರ್ ಅವರನ್ನು ಬಿಟ್ಟರೆ ಇನ್ನೊಬ್ಬರು ಆ ಮಟ್ಟಕ್ಕೆ ಬೆಳೆಯಲೇ ಇಲ್ಲ. ಸ್ವಯಂ ಪ್ರೇರಣೆಯಿಂದ ಅಂಬೇಡ್ಕರ್ ಮುಂದೆ ಬಂದದ್ದು ಸಣ್ಣ ಕೆಲಸವೇನಲ್ಲ. ಅಂಬೇಡ್ಕರ್ ನಮ್ಮವರೆಂದು ಹೇಳುವುದು ತಪ್ಪಲ್ಲ. ಇಷ್ಟರಿಂದಲೇ ನಿಮ್ಮ ಉದ್ಧಾರ ಸಾಧ್ಯವಿಲ್ಲ. ಅಂಬೇಡ್ಕರ್ರಂತೆ ನೀವಾಗಬೇಕಲ್ಲ. ಮೂಢ ನಂಬಿಕೆ ಎನ್ನುವ ಮುಳ್ಳುಗಳನ್ನು ದಾಟಿ ಸರಸ್ವತಿ ಪುತ್ರರಾಗಿ ಹೆಬ್ಬುಲಿಯಾಗಿ ಬೆಳೆದು ಭಾರತದ ಸಂವಿಧಾನವನ್ನು ಸೃಷ್ಟಿಸಿರುವುದು ಸಣ್ಣ ಮಾತಲ್ಲ. ದೇವರ ಹೆಸರಿನಲ್ಲಿ ನಡೆಯುವ ನಿಮ್ಮ ಶೋಷಣೆ ಇಂದಿಗೂ ನಿಂತಲ್ಲ. ದೇವರ ಹೆಸರಿನಲ್ಲಿ ದೇವದಾಸಿಯನ್ನಾಗಿ ನಾರಿಯರನ್ನು ನರಕಕ್ಕೆ ತಳ್ಳುವರು. ದೇವರೇ ಬಂದಿವರಿಗೆ ಮಕ್ಕಳು ಹುಟ್ಟಿಸುವನೇ ಯೋಚಿಸರು. ದೇವರು ಮಾಡಿದ ಕರ್ಮವು ಬುದ್ಧಿಜೀವಿಗಳ ಮರ್ಮವು. ದಲಿತರನ್ನು ದಾರಿ ತಪ್ಪಿಸಿ ತೀಟಿ ತೀರಿಸಿಕೊಳ್ಳುವವರನ್ನು ಭೇಟಿಯಾಡುವರಿಲ್ಲವಲ್ಲೋ ಶಿವಶಿವ ಕುಡದಾಳ ಶ್ರೀ ವೀರ ಬಸವೇಶ್ವರ. ಯತಿಯಂತೆ ಬದುಕಿದರು, ವ್ಯಥೆಯನ್ನು ನುಂಗಿದರು, ಅತಿ ಅವಮಾನದ ದಳ್ಳುರಿಯಲ್ಲಿ ಬೆಂದರು, ಹಿತ ಬಯಸದವರಿಗೂ ಅತಿ ವಿನಯ ತೋರಿದರು. ಶತಶತಮಾನಗಳಿಂದ ನೋವುಂಡು ನಗುವ ಹರಿಜನರಿಗಿಂತ ಹಿರಿಜನರುಂಟೆ ಶಿವಶಿವ ಕುಡದಾಳ ಶ್ರೀ ವೀರ ಬಸವೇಶ್ವರ. ದಲಿತರನ್ನು ದುಡಿಸಿ ಬಲಿತವರೇ ಅವರನ್ನು ಕಸಕ್ಕಿಂತ ಕಡಿಯಾಗಿ ಕಂಡರು. ಮೂಢನಂಬಿಕೆ ಹೊಗಿಸಿದರು, ಗಾಢಾಂಧಕಾರಕ್ಕೆ ತಳ್ಳಿದರು. ಬಾಳನ್ನು ನರಕಾಗಿಸಿದವರನ್ನೇ ದೇವರೆಂದರಿವರು. ಸೂರ್ಯ ಹಾಕುವವನ ಮುಂದೆ ಚೀರಿ ಕೋಳಿ ಕಣ್ಣೀರಿಟ್ಟಂತಾಯ್ತಲ್ಲೋ ಇವರ ಗೋಳು. ಶಿವಶಿವ ಕುಡದಾಳ ಶ್ರೀವೀರ ಬಸವೇಶ್ವರ. ಕನಕದಾಸರು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಕೃಷ್ಣನ ದರ್ಶನಕ್ಕೆ ಗುಡಿಯೊಳಗೆ ಬಿಡದೆ ನಾನಾ ರೀತಿ ಹಿಂಸೆ ಕೊಟ್ಟರು. ಕನಕದಾಸರ ಭಕ್ತಿಗೆ ಮೆಚ್ಚಿ ಶ್ರೀಕೃಷ್ಣನೇ ಇವರೆಡೆಗೆ ತಿರುಗಿದ. ಈ ಸಂದರ್ಭದಲ್ಲಿ ನಮ್ಮ ಧೀಮಂತ ಕವಿಗಳಾದ ಚಂಪಾವರ ಚುಟುಕೊಂದನ್ನು ಇಲ್ಲಿ ಹೇಳಲೇಬೇಕು. ಕನಕದಾಸರ ಹಾಡಿಗೆ ಗೋಡಿ ಬಿರಿದು ಬಿದ್ದಿತೊಂದು ಕಿಂಡಿ. ಕನಕದಾಸರ ಹಾಡಿಗೆ ಗೋಡೆ ಬಿರಿದು ಬಿದ್ದಿತೊಂದು ಕಿಂಡಿ. ಮುಂಜಾನೆ ಪೂಜೆ ಮಾಡಲು ಬಂದ ಬ್ರಾಹ್ಮಣರಿಗೆ ಕಂಡಿತು ಬಾಲಕೃಷ್ಣನ ಕುಂಡಿ. ಮುಂಜಾನೆ ಪೂಜೆ ಮಾಡಲು ಬಂದ ಬ್ರಾಹ್ಮಣರಿಗೆ ಕಂಡಿತು ಬಾಲಕೃಷ್ಣನ ಕುಂಡಿ. ಮುಂದೆ ಬರುವ ತಾಕತ್ತು ನಿಮ್ಮಲ್ಲಿದ್ದರೆ ಯಾರಿಂದಲೂ ನಿಮ್ಮನ್ನು ಹಿಂದೆ ಸರಿಸಲು ಸಾಧ್ಯವಿಲ್ಲ. ಮೂಢ ನಂಬಿಕೆಗಳನ್ನು ಕೈ ಬಿಡದಿದ್ದರೆ ಏನು ಓದಿದರೂ ನೀವು ಮುಂದೆ ಬರಲು ಸಾಧ್ಯವಿಲ್ಲ. ವಿದ್ಯಾವಂತ ಯುವಕರು ನಿಮ್ಮ ಮನೆಯಲ್ಲಿರುವ ಮೂಢ ನಂಬಿಕೆಗಳನ್ನು ಬಿಡಿಸಿರಿ. ದುರ್ಗಮ್ಮ ಹುಲಿಗಮ್ಮ ದೇವರ ಗುಡಿಗೆ ಹೋಗುವಾಗ ಹೂವು ಹಣ್ಣು ಕಾಯಿಗಳನ್ನು ತೆಗೆದುಕೊಂಡು ಹೋಗುವಂತೆ ಒತ್ತಾಯಿಸಿರಿ. ಹಗ್ಗ ಕಟ್ಟಿ ಕುರಿಯನ್ನು ಎಳೆದುಕೊಂಡು ಹೋಗೋದನ್ನು ನಿಲ್ಲಿಸಿರಿ. ಕೇಳಿರಿ ಈ ವಚನ.
ಮುಂಬಾಗಿಲಿನಿಂದ ಬಂದವರೆಲ್ಲರೂ ಮೇಲು ಕೀಳೇಕೆ? ಹಿಂಬಾಗಿಲಿನಿಂದ ಯಾರೂ ಬಂದಿಲ್ಲ ಅನುಮಾನವೇಕೆ? ತುಂಬು ಹೃದಯದವರು ಇಂಬುಗೊಡರು ಜಾತಿ ಭೇದಕ್ಕೆ. ಉಂಬುವ ತುತ್ತೆಲ್ಲಿಡೋರು ಉತ್ತಮರು, ಮೇಲೆ ಬಾಯಲ್ಲೋ ಮತ್ತಿನ್ನೆಲ್ಲೋ. ಶಿವಶಿವ ಕುಡದಾಳ ಶ್ರೀ ವೀರ ಬಸವೇಶ್ವರ. ನೀವು ಮೂಢನಂಬಿಕೆ ಬಿಡದಿದ್ದರೆ ಬಸವಣ್ಣನವರು ಎಷ್ಟು ಸಾರಿ ಅವತರಿಸಿದರೂ ಮತ್ತು ಡಾಕ್ಟರ್ ಅಂಬೇಡ್ಕರ್ ಅಂತ ಮಹಾ ಮೇಧಾವಿ ಎಷ್ಟು ಸಾರಿ ಜನಿಸಿದರೂ ನಿಮ್ಮನ್ನು ಉದ್ಧರಿಸಲು ಸಾಧ್ಯವಿಲ್ಲ. ಇಂದಿನಿಂದಲೇ ಮೂಢನಂಬಿಕೆ ಎನ್ನುವ ಪಿಶಾಚಿಯನ್ನು ಬಿಟ್ಟು ಓಡಿಸುವ ಸಂಕಲ್ಪ ಮಾಡಿರಿ. ಡಾಕ್ಟರ್ ಅಂಬೇಡ್ಕರ್ರು ಮೂಢನಂಬಿಕೆಗಳನ್ನು ದೂಡಿ ಸರಸ್ವತಿಯ ಕೃಪೆಗಾಗಿ ಘೋರ ತಪಸ್ಸು ಮಾಡಿ ಹೆಬ್ಬುಲಿಯಾಗಿ ರೂಪುಗೊಂಡರು. ಅದಕ್ಕಾಗಿ ನೀವು ಎಷ್ಟೇ ಜಾಣರಾದರೂ, ಎಂತಹ ಈಜುಗಾರರಾದರೂ ನೀವು ಕಾಲಿಗೆ ಕಟ್ಟಿಕೊಂಡಿರುವ ಮೂಢನಂಬಿಕೆ ಎಂಬ ಕಲ್ಲನ್ನು ಕಳಚಿ ಬೀಸಾಕದಿದ್ದರೆ ದಡ ಸೇರುವುದು ದುರ್ಲಭ. ನಿಮ್ಮಲ್ಲಿರುವ ಮೂಢನಂಬಿಕೆಗಳನ್ನು ಬಿಟ್ಟೋಡಿಸದಿದ್ದರೆ ನೀವು ಹುಲಿಯಾಗಿ ಪರಿವರ್ತನೆಗೊಳ್ಳುವುದು ಅಸಾಧ್ಯ. ಯೋಚಿಸಿ, ಹುಲಿಯಾಗಿರೋ ಅಥವಾ ಇಲಿಯಾಗಿ ಜೀವನ ಕಳೆಯುವಿರೋ ಗೊತ್ತಿರಲಿ. ನಿಮ್ಮಲ್ಲಿರುವ ಮೂಢನಂಬಿಕೆಗಳೇ ನಿಮ್ಮನ್ನು ನುಂಗುವ ಹಾವು ಬೆಕ್ಕುಗಳಾಗಿವೆ. ನಿಮ್ಮ ಉದ್ಧಾರ ನಿಮ್ಮಿಂದಲೇ ಸಾಧ್ಯ.